Hi hello ನಮಸ್ಕಾರ, ಎಲ್ರು ಹೇಗಿದ್ದೀರಾ? Welcome to First View Kannada. ನಾನು ಸೌಮ್ಯ ಸುಗ್ನಳ್ಳಿ. ಇವತ್ತು ನಾನು ಗಿಲ್ಲಿ ಊರಿಗೆ ಹೋಗ್ತಾ ಇದ್ದೀನಿ. ಯಾವ ಗಿಲ್ಲಿ? Bigg Boss Gilli.
First sight ಅಲ್ಲಿ ಅದು ಕನೆಕ್ಷನ್ ಬಿಲ್ಡ್ ಆಗಿರೋದು.
ಕಾವ್ಯನ್ ಮಾತ್ ಕಟ್ತೀನಿ, ನನ್ಗೆ ಏನಾರು ಚೆನ್ನಾಗಿ ಕಾಣ್ದೋಗ್ಬೇಕಲ್ಲ ಕಾವ್ಯ, ನಿನ್ ಜುಟ್ ಕತ್ತರಿಸ್ತೀನಿ. ನೀನ್ ಮಾಡ್ದ ಗೊತ್ತ ಎಲಿಮಿನೇಷನ್ ಮನೆ ಕಳ್ಸ್ಬಿಡ್ತಾರ ನನ್ನ. ನಿಜ ಇಲ್ಲ, ಮನೆ ಕಳಿಸ್ತಾರೆ. ನನ್ನ ಮೀಸೆ ಯಾವತ್ತೂ ತೆಗಿಯಕ್ಕೆ ಇಷ್ಟಪಡಲ್ಲ. ಒಬ್ಬರು ಮುಂದೆ ಗೌರವ ಹಾಳಾಗುತ್ತೆ ಬೇಡ.
ಬಿಗ್ ಬಾಸ್ ಅಲ್ಲಿ ಎಲ್ರೂ ನಗಿಸ್ತಾ ಇರುವಂತಹ ಗಿಲ್ಲಿ ಊರು ಮಳವಳ್ಳಿ ಹತ್ರ ಇರುವಂತಹ ದಡದಪುರ. ಸೊ ಗಿಲ್ಲಿ ಊರಿಗೆ ಹೋಗ್ತಾ ಇದೀವಿ, ಬನ್ನಿ ಹೊರಡೋಣ. ಸೊ ಊರು ಒಳಗಡೆ ಎಂಟರ್ ಆಗ್ತಾ ಇದೀವಿ. ಇನ್ನೇನು ಒಂದ್ ಅರ್ಧ ಕಿಲೋಮೀಟರ್ ಇದೆ ಊರು. ಸೊ ಗಿಲ್ಲಿ ಮನೆ ಹತ್ರ ಬಂದ್ವಿ. ಇದೇ ಗಿಲ್ಲಿ ಮನೆ. ಒಳಗಡೆ ಯಾರ್ಯಾರು ಇದಾರೆ, ಯಾರ್ಯಾರು ನಮಗ್ ಸಿಗ್ತಾರೆ ಮಾತಾಡ್ಸೋಣ ಬನ್ನಿ. ಬಿಗ್ ಬಾಸ್ ನ ಗಿಲ್ಲಿ ಮನೆಗೆ ನಿಮ್ಮೆಲ್ರಿಗೂ ಸ್ವಾಗತ. ಮಳವಳ್ಳಿ ತಾಲೂಕಿನ ದಡದಪುರದಲ್ಲಿ ಗಿಲ್ಲಿ ಮನೆ ಇದೆ. ನಾನಿವಾಗ ಗಿಲ್ಲಿ ಮನೆಯಲ್ಲೇ ಇದ್ದೀನಿ. ಗಿಲ್ಲಿನ ಗಿಲ್ಲಿ ಅಂತ ಯಾಕೆ ಕರೀತಾರೆ ಗೊತ್ತಾ? ಗಿಲ್ಲಿ ಹೆಸರು ನಟರಾಜ್ ಅಂತ. ಗಿಲ್ಲಿ ಚಿಕ್ಕ ವಯಸ್ಸಲ್ಲಿದ್ದಾಗ ಜಾಸ್ತಿ ಗಿಲ್ಲಿ ದಾಂಡ ಆಡ್ತಿದ್ರಂತೆ. ಹಂಗಾಗಿ ಗಿಲ್ಲಿಗೆ ಗಿಲ್ಲಿ ಅಂತಾನೆ ಹೆಸರು ಬಂದ್ಬಿಟ್ಟಿದೆ. ಅದೇ ಹೆಸರಲ್ಲೇ ಫೇಮಸ್ ಆಗಿದ್ರಿಂದ ಹಂಗೆ ಕರೀತಾ ಇದ್ದಾರೆ. ಸೊ ಗಿಲ್ಲಿ ಮನೆ ಹೇಗಿದೆ, ಮನೇಲಿ ಯಾರ್ಯಾರಿದ್ದಾರೆ ಎಲ್ಲ ತೋರಿಸ್ತೀನಿ ಬನ್ನಿ. ಸೊ ಮನೆ ಒಳಗಡೆ ಎಂಟರ್ ಆಗಿದ ತಕ್ಷಣ ನಿಮ್ಗೆ ಈ ತರ ಒಂದು ಜಾಗ ಸಿಗುತ್ತೆ ಆರಾಮಾಗಿ. ಇಲ್ಲೊಂದ್ ಮೂರ್ ಚೇರ್ ಹಾಕಿದ್ದಾರೆ, ಯಾರಾದ್ರೂ ಗೆಸ್ಟ್ ಬಂದ್ರೆ ಕುತ್ಕೊಳ್ಳೋದಿಕ್ಕೆ ಅಂತ. ಅಂಡ್ ಇವರು ನಮ್ಮ ಗಿಲ್ಲಿ ಅಮ್ಮ. ಅಮ್ಮ ನಮಸ್ಕಾರ ಹೇಳ್ಬಿಡಿ ಎಲ್ಲಾರ್ಗು.
ನಮಸ್ಕಾರ.
ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿ.
ಮಗನ್ ನೋಡಿ ಎಷ್ಟ್ ಖುಷಿ ಆಗ್ತಿದೆ ಟಿವಿಲಿ.
ತುಂಬಾ ಖುಷಿ ಐತೆ.
ಆಯ್ತು. ಇವಾಗ ಗಿಲ್ಲಿನ ಎಲ್ಲಾರು ನೋಡ್ತಿದ್ದಾರೆ ಟಿವಿಲಿ, ಬಿಗ್ ಬಾಸ್ ಅಲ್ಲಿ ಎಲ್ಲ ಮೆಚ್ಕೊಂಡಿದ್ದಾರೆ.
ಇದೆಲ್ಲ ಅವನು ಗೆದ್ದಿರೋವು, ಈ ತರ ಪುನೀತ್ ರಾಜ್ಕುಮಾರ್ನಿದು ಇವೆಲ್ಲ ಅವ್ನ್ ಗೆದ್ಕೊ ಬಂದಿರೋವು.
ಇದು ಮನೆ ಹಾಲು, ಗಿಲ್ಲಿ ಮನೆದು. ಇಲ್ಲೋದ್ರೆ ಕಿಚನ್ ಇದೆ. ಸೊ ಇಲ್ಲಿ ಗಿಲ್ಲಿಗೆ ಬಂದಿರುವಂತ ಮೊಮೆಂಟೋಸ್ ಏನಿದೆ ಅದೆಲ್ಲ ಕೂಡ ಒಂದು ಲೈನಲ್ಲಿ ಎಲ್ಲ ಜೋಡಿಸ್ಬಿಟ್ಟಿದ್ದಾರೆ.
ಇಲ್ಲಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಜೊತೆ ಇರುವಂತಹ ಒಂದು ಫೋಟೋ ಗಿಫ್ಟ್ ಮಾಡಿದ್ದಾರೆ. ಮೋಸ್ಟ್ಲಿ ಫ್ಯಾನ್ಸ್ ಯಾರೋ ಮಾಡಿದ್ದಾರೆ ಅನ್ಸುತ್ತೆ. ಶರಣ್ ಸರ್ ಜೊತೆನೂ ಇರುವಂತಹ ಒಂದು ಫೋಟೋ ಇದೆ. ಆಮೇಲೆ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಕೊಟ್ಟಿರುವಂತಹ ಒಂದು ಮೊಮೆಂಟೋ ಇದೆ. ಇಲ್ಲಿ ಜೀ ಕನ್ನಡ ಕುಟುಂಬ ಅವಾರ್ಡ್ 2024 ಅದು ಕೂಡ ಇದೆ. ಆ್ಯಂಡ್ ಪುನೀತ್ ರಾಜ್ಕುಮಾರ್ ಸರ್ ಫೋಟೋ ಇದೆ. ಸೊ ಮೊಮೆಂಟೋಸು, ನೆನಪಿನ ಕಾಣಿಕೆ ಅಂತ ಏನು ಕರಿತೀವಿ ಅದೆಲ್ಲ ಇಲ್ಲೇ ಇದೆ. ಇದು ಕಾಮಿಡಿ ಕಿಲಾಡಿಗಳದ್ದು, ಇದು ಭರ್ಜರಿ ಬ್ಯಾಚುಲರ್ಸ್. ಅದ್ರ ಜೊತೆಗೆ ನನಗೆ ತುಂಬಾ ಇಂಟ್ರೆಸ್ಟಿಂಗ್ ಅನ್ಸಿದ್ದು ಈ ಫೋಟೋ, ಟ್ರೂ ಹಾನೆಸ್ಟ್ ಎಂಟರ್ಟೈನರ್. ನಿಜ ಬಿಡಿ, ಗಿಲ್ಲಿ ಈಗ ಬಿಗ್ ಬಾಸ್ ಅಲ್ಲಿ ಎಷ್ಟು ಎಂಟರ್ಟೈನ್ಮೆಂಟ್ ಕೊಡ್ತಾ ಇದ್ದಾರೆ, ಆಮೇಲೆ ಬೇರೆ ಬೇರೆ ಶೋನಲ್ಲಿ ಕೂಡ ಎಷ್ಟು ಎಂಟರ್ಟೈನ್ಮೆಂಟ್ ಕೊಟ್ಟಿದ್ರು ನಮ್ಗೆಲ್ಲ ಗೊತ್ತಿದೆ. ಇಲ್ಲಿ ಸ್ವಲ್ಪ ಜನ ಬರ್ದಿದ್ದಾರೆ, ಬರ್ದು ಸಿಗ್ನೇಚರ್ ಮಾಡಿದ್ದಾರೆ. ಇನ್ನೂ ಜಾಸ್ತಿ ಎತ್ತರಕ್ಕೆ ಬೆಳಿ, ತುಂಬಾ ಒಳ್ಳೇದಾಗ್ಲಿ ಯಶು. ಯಾವಾಗ್ಲೂ ನಗ್ತಾ ಎಲ್ರನ್ನೂ ನಗಿಸ್ತಾ ಇರು, ಮಿಸ್ you. ಓ ಗಗನ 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 ಬರ್ದಿರೋದು, ಯಾವಾಗ್ಲೂ ನಗ್ತಾ ಎಲ್ರನ್ನೂ ನಗಿಸ್ತಾ ಇರೋ ಅಂತ. ಆ ಪೇರು ಚೆನ್ನಾಗಿತ್ತು ಅಲ್ವಾ ಆಂಟಿ ಅಲ್ಲಿದ್ದಾಗ ಗಗನ ಜೊತೆ.
ಹಾ, ಚೆನ್ನಾಗಿದೆ.
Love you always Gilli, Anushree, anchor Anushree write up ಇದು. ಲವ್ you always ಗಿಲ್ಲಿ ಅಂತ ಬರ್ದು ಅನುಶ್ರೀ ಅಂತ ಬರ್ದಿದ್ದಾರೆ. I wish you to be happy always. ಇಲ್ಲೊಬ್ರು ವಿಶ್ ಬರ್ದಿದ್ದಾರೆ. ಇದು ಸಿಗ್ನೇಚರ್ ಯಾರ್ದಂತ ನನಗೆ ಗೊತ್ತಿಲ್ಲ. ಯಾವಾಗ್ಲೂ ಆಕಾಶದಲ್ಲಿರೋ ಗರುಡನ ತರ ಹಾರಾಡು, ಹೆಸರಲ್ಲಿ 2 L ಇದೆ, ವಿಪರೀತ ರಾಜಯೋಗ. ಓ, ನಿಮ್ಮ ಹೆಸರಲ್ಲಿ 2 ಸಲ ಎಲ್ ಅನ್ನೋ ಇನ್ಷಿಯಲ್ ಬಂದ್ರೆ ಅದು ರಾಜಯೋಗ ಅಂತೆ. ಓಕೆ, ಒಂದು ಬ್ಯೂಟಿಫುಲ್ ಆಗಿರೋ ಒಂದು ಫೋಟೋ ಫ್ರೇಮ್ ಇದೆ ಗಿಲ್ಲಿದು. ಆದ್ರೂ ಇಲ್ಲಿ ಎಲ್ಲರೂ ವಿಶಸ್ನ ಬರೆದು ಸೈನ್ ಕೂಡ ಮಾಡಿದ್ದಾರೆ. ಇದೊಂದು ಅಟ್ರಾಕ್ಟಿವ್ ಇವ್ರ ಮನೆಯಲ್ಲಿ. ಆಂಟಿ, ಈ ಫೋಟೋ ಯಾವಾಗ ತೆಗ್ಸಿದ್ದು?
ಈ ಫೋಟೋ ಅಂದ್ರೆ ಅವನು ಯಾವಾಗಂದ್ರ ಫ್ರೆಂಡ್ಸ್ಗಳು ಕೊಟ್ಟಿರೋದು ಇದು.
ಹೌದಾ? ಓಕೆ, ಇದೊಂದು ಹಾಲು, ಅಲ್ಲೊಂದು ಪಾರ್ಟಿಷನ್ ಮಾಡಿದ್ದಾರೆ. ಏನಕ್ಕೆ ಅಂದ್ರೆ ಗಿಲ್ಲಿ ಅವರ ಅಕ್ಕ ಇವಾಗ ಬಾಣಂತಿ ಇದ್ದಾರೆ, ಅವ್ರಿಗೆ ಡಿಸ್ಟರ್ಬ್ ಆಗ್ಬಾರ್ದು ಅಂತ ಹಳ್ಳಿ ಕಡೆ ಊರ್ ಕಡೆ ಇವಾಗ್ಲೂ ಕೂಡ ಒಂದು ಪಾರ್ಟಿಷನ್ ಮಾಡಿ ಏನು ಡಿಸ್ಟರ್ಬೆನ್ಸ್ ಇರಬಾರ್ದು ಅಂತ ಈ ತರ ಒಂದು ಕರ್ಟನ್ ಹಾಕ್ತಾರೆ. ಸೊ ಹಾಗಾಗಿ ನಾವು ಅವ್ರನ್ನ ಡಿಸ್ಟರ್ಬ್ ಮಾಡೋದ್ ಬೇಡ.
ಅಲ್ಲಿ ಇಲ್ಲಿ ಕುರಿಗಳು
ಅಟ್ಟಕಾಯ ಹೋಗೋ ದಾರಿ ಏನಾದ್ರು ಇದೆಯಾ? ಹ್ಮ್
ಏನೋ ನಮ್ಮ ಮನೇಲಿ ಹುಲ್ಲು ಸೊಪ್ಪು ಹಾಕೋದು, ಹುಲ್ಲು ಕುರಿಗಳಿಗೆ ಅದೆಲ್ಲನೂ ಹಾಕತ್ತೀವಿ.
ಹ್ಮ್ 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 ಎಷ್ಟಿದಾವ್ ಕುರಿ?
ಭತ್ತ ಗಿತ್ತ ಏನೋ ಬೆಳೆದ್ರೆ ಇಲ್ಲಿ ಮೂಟೆ ಹಾಕತ್ತೀವಿ.
ಹ್ಮ್ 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 ಇದೆಲ್ಲ ಭತ್ತ ಗಿತ್ತೆಲ್ಲ ಇಡೋದಿಕ್ಕ ಒಟ್ಟಕ್ಕೆ?
ಇದು ಸುಮ್ಮ ಮಾಮೂಲಿ ಭತ್ತ ಊಟ ಮಾಡೋದು.
ಹ್ಮ್ ಹ್ಮ್ ಇದು ಕೊಟ್ಟಿಗೆನಾ?
ಕೊಟ್ಟಿಗೆ
ಹಸು ಎಮ್ಮೆ ಇದಾವ, ಬರೀ ಕುರಿ ಅಷ್ಟೇನಾ?
ಕುರಿ ಅವೆ ಅಂದ್ರೆ ಎಮ್ಮೆ ಅವೆಲ್ಲ ಸಾಕ್ತಿದ್ವು.
ಹ್ಮ್ ಹ್ಮ್
ಅಂದ್ರೆ ಇವಾಗ ಜಾಗ ಇಲ್ಲ ಅಂದ್ಬಿಟ್ಟು
ಹ್ಮ್ ಹಳ್ಳಿ ಮನೆ ಅಂತ ಹೆಂಗೆ ಇರುತ್ತೆ ಬಿಡಿ. ಎಷ್ಟಿದೆ ಕುರಿಗಳು?
ಕುರಿಗಳು 20 ಅವೆ. ಅಲ್ಲಿ ನಾವು ಬೆಳಿಗ್ಗೆ ಅಂದ್ರೆ ಇವಾಗ ಹುಲ್ ಕುಯ್ದು ಅದೆಲ್ಲ ರೆಡಿ ಮಾಡ್ಬಿಟ್ಟು ಅವಕ್ಕೆ ಆಮೇಲೆ 12 ಗಂಟೆ ಕುರಿ
ಬೆಳಗ್ಗೆ ಎಷ್ಟು ಗಂಟೆಗೆ ಎದ್ದೋಯ್ತೀರಿ ಮೇಯ್ಸಕ್ಕೆ? ಹ್ಮ್ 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 ಮೇಯ್ಸ್ಕೊಂಬರಕ್ ನೀವೇ ಹೋಗೋದಾ?
ಮೇಯ್ಸ್ಕೊಬರ್ಕ್ ನಾವಾದ್ರೂ ಹೋಯ್ತೀವಿ, ನಮ್ಮ ಮನೆಯವ್ರಾದ್ರೂ ಹೋಯ್ತಾರೆ.
ಹ್ಮ್ ಹ್ಮ್ ಸಾಯಂಕಾಲ?
ಸಾಯಂಕಾಲ 5 ಗಂಟೆ ಗಂಟೆ ಮೇಯಿಸ್ತೀವಿ. ಆಮೇಲೆ ತಂದು ಅಷ್ಟೇ ಮೇಡಮ್.
ಹ್ಮ್ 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 ಓಕೆ. ಈ ಕುರಿಮರಿಗಳನ್ನೆಲ್ಲ ಮಾರೋದೆಲ್ಲ ಸಂತೆಗೆ ಹೊಡಿತೀರಾ?
ಹ್ಞೂ, ಸಂತೆ ಹೊಡಿತೀವಿ.
ಹ್ಮ್ ಹ್ಮ್
ವ್ಯಾಪಾರ ಮನೆಗ್ ಬಂದು ತಗೋತಾರೆ, ಸಂತೆಗೆ ಹೊಡ್ಕೊ.
ಹ್ಮ್ ಹ್ಮ್ ಎಷ್ಟಾಗತ್ತೆ ಒಂದ್ ಕುರಿ ವ್ಯಾಪಾರ ಅಂದ್ರೆ?
ಒಂದ್ ಕುರಿ ವ್ಯಾಪಾರ ಅಂದ್ರೆ ಇಲ್ಲಿ ದಡದಪುರ ಅಂದ್ರೆ ಕುರಿ ವ್ಯಾಪಾರ ಅಂದ್ರೆ ಜಾಸ್ತಿ ದುಡ್ಡು.
ಹ್ಮ್ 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 ಹೌದಾ?
ಅಂದ್ರೆ 50,000, 20,000, 10,000 ಕಂಟ್ಲು ಇರ್ತದೆ.
ಓ ಹ್ಮ್ ಹ್ಮ್ ಕುರಿಗೆ ಎಷ್ಟು ವರ್ಷ ಆದ್ಮೇಲೆ ನೀವು ಅದನ್ನ ಮಾರ್ತೀರಿ?
ಅಂದ್ರೆ ಚಿಕ್ಕ ಮರಿ ಅಂದ್ರೆ ಹಾಲ್ ಕುಡಿತಾ ಇದ್ದಾಗ ಮಾರೋದಿಲ್ಲ, ಹಾಲ್ ಕುಡಿದ್ ಬಿಡ್ತು ಅಂದ್ರೆ ವ್ಯಾಪಾರ.
ಓಹೋ, ಹಂಗೆ. ಹ್ಮ್.
ದೊಡ್ಡದು ಬೇಕಾದ್ರೂ ತಗೋಬಹುದು, ಚಿಕ್ಕದು.
ವ್ಯವಸಾಯ ಮಾಡ್ತೀರಾ ಆಂಟಿ ನೀವು? ಓಕೆ, ಹೊಲ ಗದ್ದೆ?
ವ್ಯವಸಾಯ, ಕಳೆ ಕೀಳುದು, ಹುಲ್ ಕುಯ್ಯುದು, ಆತರ ಎಲ್ಲ ಮಾಡಿ.
ಹ್ಮ್ ಹ್ಮ್ ಏನೇನ್ ಬೆಳಿತೀರಾ?
ನಮ್ಮ ಮಾಮೂಲಿ ತರಕಾರಿನೂ ನೆಡ್ತಿದ್ಮೋ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಇವಾಗ ನಮ್ಮ ಮನೆಯವ್ರಿಗ್ ಒಂದ್ ಸ್ವಲ್ಪ ಹಾರ್ಟ್ ಆಪರೇಷನ್ ಆಯ್ತು, ಹಾರ್ಟ್ ಆಗ್ಬಿಟ್ಟು ಅದ್ರಿಂದ ಅವ್ರಿಗೆ ಬೆಳಿಕೈತೆ ಇಲ್ಲ.
ಓ, ಏನಾಗಿತ್ತು? ಇವಾಗ ಹೆಂಗಿದ್ದಾರೆ?
ಇವಾಗ ಪರವಾಗಿಲ್ಲ ಸುಮಾರು.
ಆಪರೇಷನ್ ಆಗಿ ಎಷ್ಟ್ ದಿನ ಆಯ್ತು?
ಆಪರೇಷನ್ ಆಗಿ ಒಂದ್ 5 ತಿಂಗಳೇನಾಯ್ತು ಅಷ್ಟೇ.
ಅಷ್ಟೇನಾ?
ಅಷ್ಟೇ.
ಓಕೆ, ಆರಾಮಾಗಿದ್ದಾರೆ ಇವಾಗ?
ಅವನೇ ಮಾಡ್ಸೋದ್ ನನ್ ಮಗನೇ.
ಹ್ಮ್ ಹ್ಮ್
ಅದನ್ನು ಅವಾಗಿನ ಪರಿಸ್ಥಿತಿ ಇದ್ದಿದ್ರೆ ಹೆಂಗಾಗೋದು ಅಂದ್ರೆ ಈ ಪರಿಸ್ಥಿತಿಲಿ ನನ್ ಮಗ ಕರ್ಕೋಗಿ ಮಾಡ್ಸಿದ್ದ ಆಪರೇಷನ್.
ಹ್ಮ್ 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 ಓಕೆ, ಇವಾಗ ಆರಾಮಾಗಿದ್ದಾರೆ. ಹ್ಮ್
ಅದಕ್ಕೆ ನಾನು ಸಪೋರ್ಟ್ ಕೊಟ್ಕೊಂಡು ನಾನು ಅವರು ಇಬ್ರು ಆರಂಭ ಮಾಡ್ಕೊಂಡು ಕುರಿ ಮೇಯಿಸ್ಕೊಂಡು ಮನೇಲಿ.
ಹ್ಮ್ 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 ಆಂಟಿ, ನಿಮ್ಗೆ ಎಷ್ಟು ಜನ ಮಕ್ಳು?
ನಮ್ಗೆ 3 ಜನ ಮಕ್ಕಳು.
ಹ್ಮ್ ಹ್ಮ್
ಮೊದಲನೇವಳು ಮಗಳು, ಆಮೇಲೆ ನರೇಂದ್ರ ಅಂತ ಮಗ, ಆಮೇಲೆ ಇವನೇ ಈ ಮಗ, ಈ ಬಿಗ್ ಬಾಸ್ ಹೋಗಿರೋರು ಗಿಲ್ಲಿ ನಟ ಅಂತ ಆ ಮಗ, ಅವನೇ ಚಿಕ್ಕೋನು ಲಾಸ್ಟ್ ಮಗ.
ಓಕೆ. ಹ್ಮ್ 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 ಅಲ್ಲಿ ಫೋಟೋ ಇದೆಯಲ್ಲ, ಅದು ಅವ್ರೇನಾ?
ಅಂದ್ರೆ ಇದು ನನ್ನ ದೊಡ್ಡ ಮಗ, ನನ್ ಮಗಳು, ನನ್ನ ಅಳಿಯ, ನನ್ ಮಗ
ಇದು ಫಸ್ಟ್ ಫೋಟೋ ಇರೋದು ಯಾರು? ಮಗಳು, ಅಳಿಯನಾ?
ಅಳಿಯ, ಅವ್ರ ಸೊಸೆ ಮಗ.
ಅದು ಸೇಮ್ ಗಿಲ್ಲಿನೂ ಅವರು ಒಂದೇ ತರ ಇದಾರಲ್ಲ ಆಂಟಿ.
ಅದೇ ತರ ಹಂಗೆ ಅದೇ ತರ ಹೇಳೋದು, ನಿನ್ ಮಗ ಇಬ್ರು ಒಂದೇ ತರ ಕಾಣ್ತಾರೆ, ಇಬ್ರು ಒಂದೇ ತರ ಕಾಣ್ತಾರೆ.
ಹ್ಮ್
ಎಷ್ಟೋ ಜನ ಗಿಲ್ಲಿನ ಅಂತ ಮಾತು ಆಡ್ತಾರ.
<laughs> ಅವಳಿ ಜವಳಿ ಏನಲ್ಲ ತಾನೆ?
ಇಲ್ಲ ಇಲ್ಲ ಕಣ,
ಎಷ್ಟು ವರ್ಷ ಅವ್ರಿಬ್ರಿಗೂನು ಡಿಫ್ರೆನ್ಸು?
ಅವ್ರಿಬ್ರಿಗೂ 2-2 ವರ್ಷ.
2-2 ವರ್ಷ.
2.
ಹ್ಮ್ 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 ಓಕೆ. ಮಗ ಸೊಸೆ, ಇವಾಗ ಮಗಳಿಗೂ ಮದ್ವೆ ಆಗಿದೆ, ಮಗಂಗೂ ಮದ್ವೆ ಆಗಿದೆ, ದೊಡ್ಡ ಮಗಂಗೆ.
ಹ್ಮ್ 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 ಇಬ್ರಿಗೂ ಆಗೈತೆ.
ಗಿಲ್ಲಿದ್ ಯಾವಾಗ ಮದ್ವೆ?
ಗಿಲ್ಲಿದು ಅದೇ ಇದೆಲ್ಲ ಇದ್ ಮಾಡ್ಕೊಂಡು ಅವನು ಮದ್ವೆ ಆಯ್ತೀನಿ ಅನ್ಕ ಇದ್ ಮಾಡಿದ್ರೆ ಆಗ್ಲಿ ಮದ್ವೆ.
ಹ್ಮ್ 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 ಆಯ್ತು, ಮಗನ್ ಮದ್ವೆಗೆ ಹೇಳೋದು ಮರಿಬೇಡ್ರಪ್ಪ.
ಅಯ್ಯೋ ಹೇಳೋದಿಲ್ಲ, ಎಲ್ಲ ಹೇಳ್ತೀನಿ.
<laughs>